ವಾಗಿ ಕೊಡ್ತಾರ ಅಂತ ಸುದ್ದಿ ಕೊಟ್ಟಿದ್ದಾರೆ.
ಅಣ್ಣ ಮ್ಯಾಗ
ಬೆಳಗ್ಗಿಂದ ಅದೇ ಇಡೀ ರಾಜ್ಯ ತುಂಬಾ ಚರ್ಚೆ ಆಗ್ತಾ ಇದೆ. ಸೊ ನಾವು ಅದಕ್ಕೆ ಮಾನಸಿಕವಾಗಿ ನಾವು ಕೂಡ ಸಿದ್ಧತೆ ಕೊಡಬಹುದು, ಕೊಟ್ರೆ ಏನ್ ಮಾಡ್ಬೇಕಂತ. ನಮ್ಮ ಮುಂದಿರೋದು ಕಾನೂನು ಹೋರಾಟ. ಮುಂಚೆ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ ಸಾಕಷ್ಟು ಸಾರಿ. ಒಂದ್ ವೇಳೆ ರಾಜ್ಯಪಾಲರು ಅನುಮತಿ ಕೊಟ್ರೆ ಏನ್ ಮಾಡ್ಬೇಕಂತ ಅದ್ರ ಬಗ್ಗೆ ಒಂದ್ ಕಡೆ ಕಾನೂನು ಹೋರಾಟ ಪ್ರಾರಂಭ ಆಗಿದೆ, ಮಾಡ್ತಾ ಇದ್ವಿ.
ಏನು ಚಲೋ
ಸೊ ಇನ್ ಮಿಕ್ಕಿದೆ ನೋಡೋಣ, ಕಾದ್ ನೋಡೋಣ.
ಅಲ್ಲಪ್ಪ ನಮ್ಮ ಲೋಗೋ ಅಳಗಡೆ
ಯಾಕೆ ಇವತ್ತು ಒಂದಷ್ಟು ಏನಾಗೋಲ್ಲ, ಅದು ಕೊಟ್ಟ ತಕ್ಷಣ.
ಕೊಡ್ಬೋದಾ ಸರ್? ಕೊಡ್ಬೋದಾ?
ಜರ ಹಿಂಗೆ ತಗೋಣ, ಜರ ಹಿಂಗೆ ತಗೋ
ಯಾವ್ದ್ರೆ ರಾಜೀನಾಮೆ ಕೊಡುವಂತ ಪ್ರಶ್ನೆ ಬರೋದಿಲ್ಲ.
ರಾಜೀನಾಮೆ ಕೊಡ್ಬೋದಾ?
ಜರ ಹಿಂಗೆ ತಗೋ ಬರ
ಯಾಕಂದ್ರೆ ಇನ್ನೂ ಅವ್ರ ಮ್ಯಾಗೆ ಎನ್ಕ್ವೈರಿ ಸ್ಟಾರ್ಟ್ ಆಗ್ಬೇಕು.
ಹ್ಮ್
ಎನ್ಕ್ವೈರಿ ಅಥಾರಿಟಿ
ಹ್ಮ್
ಅದೇನ್ರ ಅವ್ರ ಮ್ಯಾಗ ಆರೋಪ ಸಾಬೀತಾತಂತ ಹೇಳಿದ್ಮ್ಯಾಗ ಅದು ಎರಡನೇ ಸ್ಟೇಜ್ ಅದು.
ಅಣ್ಣ ಹಿಂಗೆ ತಗೋ ಪ್ರಕಾಶ್ ಜರ. ಹಾಂ
ಅಂದ್ರೆ ಯಾವುದೇ ಒಬ್ಬ ಸಿಎಂ ಒಂದು ಈ ರೀತಿ ಅತಿಕ್ರಮ ಆಗಿರ್ಬೋದು ಅಥವಾ ಕಾನೂನು ಬಾಹಿರ ಚಟುವಟಿಕೆ ಭಾಗಿಯಾಗಿದ್ರೆ ರಾಜೀನಾಮೆ ಕೊಡ್ಬೇಕಂತ ಹೇಳ್ಬಿಟ್ಟು.
ಏನಿಲ್ಲ, ಈ ಕೇಂದ್ರ ಸರ್ಕಾರದ ಮಂತ್ರಿಗಳ ಮೇಲೆ 25 ಜನ ಮಂತ್ರಿ, 75ರಲ್ಲಿ ಹೆಚ್ಚು ಕಮ್ಮಿ 25 ಜನ ಮೇಲೆ ಕೇಸ್ ಇದೆ, FIR ಆಗಿದೆ ಅಥವಾ ಚಾರ್ಜ್ ಶೀಟ್ ಆಗಿದೆ.
ಹ್ಮ್ ಹ್ಮ್
ಅವರು ಮಂತ್ರಿ ಆಗಿದ್ದಾರೆ. ಮತ್ತೆ ಎಲ್ಲಾ ಸ್ಟೇಟ್ಗಳಲ್ಲಿ ಯಾವುದೇ ಸರ್ಕಾರದಲ್ಲಿ ಯಾವುದೇ ಸ್ಟೇಟ್ ಅಲ್ಲಿ ಮಂತ್ರಿಗಳ ಮೇಲೆ ಕೇಸ್ ಇದಾವ, ಅವರು ಕೂಡ ಮುಂದುವರಿಸಿದ್ದಾರೆ. ಸೊ ಹಿಂದಿನ ಎಲ್ಲಾ ಸರ್ಕಾರದಲ್ಲಿ
ಸರ್, ಈ
ಮಕಂದ್ರ ಪಿಚಲು
ಇವತ್ತಿನಲ್ಲ, ಹಿಂದೂ ಕೂಡ ಹಂಗ ಇದ್ದೆ, ಇವತ್ತಿದೆ,
ಹ್ಮ್
ಜರ ಹಿಂಗೆ ತಗೊಳ್ಳೋ ಪ್ರತಾಪ್ ಕ್ಯಾಮ್ರಾ.
ನಡೀತಾನೆ ಇದೆ.
ಸರ್, ಈಗ ಈ ಹಿಂದೆ ಸರ್ ಏನು ಆರೋಪಗಳು ಕೇಳಿ ಬಂದಿದ್ದು.
ಸರ್, ಎಥಿಕಲಿ ಸರ್, ಎಲ್ಲೋ ಸರ್ಕಾರವನ್ನು ಅಭದ್ರಗೊಳಿಸಲು ಎಲ್ಲೋ ಒಂದು ಹುನ್ನಾರ ನಡೆದಿದೆ ಅಂತ ಸರ್.
ಆದಂತ ಈಗಾಗಲೇ ಸಾಕಷ್ಟು ಆರೋಪ ಆಗಿದಲ್ಲ ಅದ್ರ ಬಗ್ಗೆ, ರಾಜ್ಯಪಾಲರ ಬಗ್ಗೆ ಈಗಾಗಲೇ ಸಾಕಷ್ಟು ಆರೋಪ ಕೇಳಿ ಬಂದಿದೆ, ಮಾಡ್ತಿದ್ದಾರಂತ.
ಮಕಂದ್ರ ಜರ ಹಿಂಗೆ ತಗೋ.
ಸೊ ಹೀಗಾಗಿ ನಾವು ರಾಜಕೀಯ ಪಾರ್ಟಿಕಲ್ ಎದುರಿಸಬೇಕಾಗಿದೆ. ರಾಜೀನಾಮೆ ಕೊಡೋದು ಅವಶ್ಯಕತೆ ಪ್ರಶ್ನೆ ಬರ್ತದೆ.
ಸರ್, ಈ ಹಿಂದೆ HD Kumaraswamy ಅವರು, ಜೊಲ್ಲೆ ಅವರಾಗಿರ್ಬೋದು, ಇವರೆಲ್ಲ ವಿರುದ್ಧ ಆರೋಪ ಕೇಳಿ ಬಂದಾಗ ಅವಾಗ ಪ್ರಾಸಿಕ್ಯೂಷನ್ ಅನುಮತಿ ನೀಡಿರಲಿಲ್ಲ.
ರಾಜೀನಾಮೆ ಸರ್, ಇವಾಗ ನಿರಾಣಿ ಅವ್ರ ಮೇಲೆ ಇದೆ ಸರ್ ಇವಾಗ.
ಹೌದು, ಅಲ್ಲೇ ಪೆಂಡಿಂಗ್ ಇದೆ, ಅವ್ರ ರಾಜ್ಯ ಭವನದಲ್ಲೇ ಪೆಂಡಿಂಗ್ ಇದೆ.
ಈಗ ಹಾ ಹಾ
ಸೊ ಯಾಕೆ ಕೊಟ್ಟಿದ್ದಾರೆ, ಇದು ರಾಜಕೀಯವಾಗಿ ನೋಡ್ಬೇಕಾಗತ್ತೆ. ಬಹಳ ಇದಕ್ಕೆ ಮಹತ್ವ ಕೊಡೋದು
ಸರಿ.
ಅಂದ್ರೆ
ಅವಶ್ಯಕತೆ ಇಲ್ಲ.
ಇದೇ ರೀತಿ ಯಡಿಯೂರಪ್ಪನವ್ರ ಮೇಲೆ ಆರೋಪ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು. ಅದೇ ರೀತಿ ಈಗ ಇವರು ರಾಜೀನಾಮೆ ಕೊಡ್ಬೇಕನ್ನೋದು ಬಿಜೆಪಿ ನಾಯಕರ ವಾದ.
ಕೊಡ್ಬೇಕಂತ ಹೇಳಿ.
ಆ ಕೇಸ್ಗೂ ಈ ಕೇಸ್ಗೂ ಬೇರೆ ಇದೆ.
ಹ್ಮ್
ಅದು ಭೂಮಿಯನ್ನ ಬಿಟ್ಟು ಕೊಟ್ಟಿದ್ರು ಅವರು, ಸ್ವಂತ ಸಹಿ ಮಾಡಿದ್ರು ಅವರು. ಸೊ ಅದಕ್ಕೂ ಈ ಕೇಸ್ಗೆ ಅಂದ್ರೆ ಈಗ ಒಂದ್ ಕೇಸಾರೆ ಒಂದೇ ರೀತಿ ಇರೋಲ್ಲ, ಬೇರೆ ಬೇರೆ ಇರ್ತೈತೆ. ಸೊ ಈ ಕೇಸ್ ಬೇರೆ, ಇದು ಇನ್ನೂ ಅದಕ್ಕೆ ನಮ್ಮ ಬಹುಶಃ ಸಂತೋಷ್ ಅವರು ಜಸ್ಟಿಸ್ ವರದಿ ಕೂಡ ಕೊಟ್ಟಿದ್ರು. ಅವರು ವರದಿಯಲ್ಲಿ ಅವ್ರ ಹೆಸರು ಬಂದಿತ್ತು.
ಹ್ಮ್
ಹೀಗಾಗಿ ಅದು ರಾಜೀನಾಮೆ ಕೊಡುವಂತ ಪ್ರಸಂಗ ಬಂತು. ಇಲ್ಲಿ ಇನ್ನೂ ಸ್ಟಾರ್ಟ್ ಇದು ಏದಿಂದ ಸ್ಟಾರ್ಟ್, ಜಡ್ಡಿಗೆ ಬಂದಾಗ ಅದು ನೀವು ಹೇಳುವಂತದ್ದು ಅದು ಆವಾಗ ಅಪ್ಲೈ ಜಡ್ಡಿಗೆ ಬರ್ಬೇಕದು.
ಅಲ್ಲ, ಅದು ಭ್ರಷ್ಟಾಚಾರ ಆರೋಪನೆ, ಇದು ಭ್ರಷ್ಟಾಚಾರ ಆರೋಪನೆ.
ಬಿಜೆಪಿ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಟಾರ್ಗೆಟ್ ಮಾಡಿದೆ ಸರ್ ಹಾಗಾದ್ರೆ.
ಖಂಡಿತ ಮಾಡಿದೆ. ಯಾಕಂದ್ರೆ ಅವರು ಬಿಜೆಪಿ ಅವರನ್ನ ಸಮರ್ಥವಾಗಿ ಎದುರಿಸ್ತಾ ಇದ್ರು.
ಹ್ಮ್ ಹ್ಮ್
ಸೊ ಈ ದೇಶದಲ್ಲಿ ಯಾರು ಸಮರ್ಥವಾಗಿ ಎದುರಿಸಿದ್ದಾರೆ ಅವ್ರಿಗೆ ಇದೇ ಪರಿಸ್ಥಿತಿ ಬಂದಿದೆ.
ಹ್ಮ್
ಹಿಂಗಾಗಿ ರಾಜೀನಾಮೆ ಕೊಡೋ ಪ್ರಶ್ನೆಯಲ್ಲಿ ನಾವೆಲ್ಲ ಗಟ್ಟಿಯಾಗಿ ಅವ್ರ ಜೊತೆ ಇದೀವಿ. ಇಡೀ ಪಕ್ಷ ಅವ್ರ ಜೊತೆ ಇರಲೇಬೇಕಾಗ್ತದೆ.
ಸರ್, ಎಲ್ಲೋ ಮುಂದಿನ ಸಿಎಂ ಸರ್, ಎಲ್ಲೋ ಮುಂದಿನ ಸಿಎಂ ನೀವೇ ಅನ್ನೋ ಸರ್ ಏನೋ
ಕೆಲವೊಂದಿಷ್ಟು ಕಾಂಗ್ರೆಸ್ ಪಕ್ಷದವರೇ ಇದನ್ನು ಕೊಟ್ಟಿದ್ದಾರೆ ಅನ್ನೋದು ಸರ್.
ಇಲ್ಲ ಏನಾದ್ರೆ ಇಲ್ಲೆಲ್ಲ ಪ್ರಶ್ನೆ ಇಲ್ಲ.
ಮಾತುಗಳು ಕೇಳಿ ಬರ್ತಿರುವಂತ ಸರ್. ಮುಂದಿನ ಸಿಎಂ ನೀವೇ ಅನ್ನೋ ಮಾತುಗಳು ಕೇಳಿ ಬರ್ತಾರ.
ಸಿದ್ದರಾಮಯ್ಯ ಅವರು ಇದ್ದಾಗ ಅದು ಪ್ರಶ್ನೆ ಬರೋದಿಲ್ಲ. ಈಗೆಲ್ಲ ಮತ್ತೆ ಅಲ್ಲಿ 2 ಸೀಟ್ ಇರ್ತಾರೆ ಅವ್ರಿಗೆ, ಒಂದ್ ಸೀಟ್ ಇದೆ, ಒಂದ್ ಸಿದ್ದರಾಮಯ್ಯ ಇರ್ತಾರೆ.
ಸರ್,
ಅಲ್ಲ, ಈ ಒಂದ್ ವೇಳೆ
ಪ್ರಶ್ನೆ ಬರ್ದಲ್ಲ, ಬೇರೆಯವ್ರು ಯಾರು ಆಗೋ ಪ್ರಶ್ನೆ ಇಲ್ಲ.
ಇದು ಪಾರ್ಟಿಗೆ ಹಿನ್ನಡೆ ಆಗ್ಬೋದಾ ಇನ್ಸಿಡೆಂಟ್?
ಇಲ್ಲ ಇಲ್ಲ, ಏನು ಹಿನ್ನಡೆ ಆಗೋಲ್ಲ, ಏನು ಹಿನ್ನಡೆ ಆಗೋಲ್ಲ.
ಅಲ್ಲ, ಮುಜುಗರ ಆಗ್ಬೋದಾ ಸರ್ ಸರ್ಕಾರಕ್ಕೆ ಏನಾದ್ರು?
ಬಿಜೆಪಿ ಅವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡತ್ತಾರ. ಕೇಜ್ರಿವಾಲ್ ಆಯ್ತು, ಈಗ ಸಿದ್ದರಾಮಯ್ಯ, ಅದ್ರದ್ದೊಂದು ಭಾಗನ ಇದು.
ಭಾಗವಾಗಿ ಖಂಡಿತವಾಗಿ ಅದ್ರ ಭಾಗನ. ಅದಕ್ಕಾಗಿ ನಾವು ರಾಜಕೀಯವಾಗಿ ಎದುರಿಸಬೇಕು. ಈಗ ತಕ್ಷಣ ಪರ್ಮಿಷನ್ ಕೊಟ್ಟರತ್ ನಾವೇನು ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ. ಕಾನೂನು ಹೋರಾಟ ಆಗಲಿ, ಅದು ಸಾಬೀತಾದಾಗ ಮುಂದೆ ಅದು.
ಸಂಪುಟದವರೆಲ್ಲರೂ ಮತ್ತೆ ಶಾಸಕರು ಸಿಎಂ ಬೆಂಬಲಕ್ಕೆ ಇದ್ದಾರೆ ಸರ್. ಯಾಕಂದ್ರೆ ಒಳಗಡೆನೆ ಸಾಕಷ್ಟು ಅಸಮಾಧಾನ ಇದೆ ಅನ್ನೋ ಭಿನ್ನಾಭಿಪ್ರಾಯ ಇದೆ ಅನ್ನೋ ಮಾತು ಇದೆ.
ಆ ವಿಷಯ ಬಂದಾಗ ಜಗಳಾಟ ಬೇರೆ. ಈಗೂ ಪಕ್ಷ ಒಬ್ಬ ನಮ್ಮ ಲೀಡರ್ ಕಷ್ಟದಲ್ಲಿದ್ದಾಗ ಅದು ಎಲ್ಲ ಸ್ವಾಭಾವಿಕವಾಗಿ ಇದ್ದೇ ಇರ್ತೀವಿ.
ಸರ್, ರಾಜ್ಯಪಾಲರ ನಡೆ ವಿರುದ್ಧ ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇದ್ದಾವೆ.
ನಡೀತದೆ, ಈಗಾಗಲೇ ಮುಂಚೆನೂ ಮಾಡಿದ್ದಾರೆ, ಈಗೂ ನಡೀತದೆ, ಮುಂದೂ ಕೂಡ ಹಂಗೆ ಜಾರಿಯಲ್ಲಿ ಇರ್ತದೆ.
ಸರ್, ವಿರೋಧ ಪಕ್ಷದವರಿಗೆ ಇದೆಲ್ಲ ಡಾಕ್ಯುಮೆಂಟ್ ಕೊಟ್ಟರು ಡಿ.ಕೆ. ಶಿವಕುಮಾರ್ ಆರೋಪನ ಸ್ವತಃ ಕುಮಾರಸ್ವಾಮಿ.
ಅವರೇ ಕೊಡಬೇಕಾದೇನು ಪಬ್ಲಿಕ್ ಡಾಕ್ಯುಮೆಂಟ್ 10 ರೂಪಾಯಿ ಕೊಟ್ರೆ ಬಿಡೋದ ಎಲ್ಲ ಅಧಿಕಾರಿಗಳ ಮಾಹಿತಿ ಹಾಕ ಮೇಲೆ ಕೊಡ್ತಾರೆ. ಅವ್ರು ಕೊಟ್ಟಿದ್ರೆ ತಿಳಲಿಕ್ಕೆ ಆಗೋಲ್ಲ. ಅವ್ರು ಕೂಡ ಈಗ ಆರೋಪ ಬಂದಿದೆ, ನಾವು ಅದನ್ನ ಸಮರ್ಥವಾಗಿ ಎದುರಿಸಬೇಕಾಗ್ತದೆ.
ಒಂದ್ ವೇಳೆ ಮುಖ್ಯಮಂತ್ರಿ ಚೇಂಜ್ ಆದ್ರೆ ಸರ್, ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ರೆ ರಾಜ್ಯ ಅಧೋಗತಿ ಹೋಗುತ್ತೆ ಅಂತ ರಮೇಶ್
ಅದು ಮುಂದೆ ಅದ್ ಪ್ರಶ್ನೆ ಬರೋದಿಲ್ಲ. ಈಗ ಬೇರೆಯವ್ರು ಆಗೋದು ಪ್ರಶ್ನೆ ಇಲ್ಲ. ಮಾತು ಅವನ ಅನವಶ್ಯಕ. ಸಿದ್ದರಾಮಯ್ಯ ಇರ್ತಾರೆ.
ಸರಿ, ಕ್ಯಾಬಿನೆಟ್ ಮೀಟಿಂಗ್ ಕರೆದಾರೆ ಸರ್, ತುರ್ತು ಕ್ಯಾಬಿನೆಟ್.
ಕರೆದ ನೋಡೋಣ ಏನ್ ಚರ್ಚೆ ಮಾಡ್ತಾರ. ಯಾಕೆ ಎಲ್ಲರಿಗೂ ಹೋಗ್ಲಿಕ್ಕೆ ಆಗಿಲ್ಲ, ಈಗ ಬೆಳಿಗ್ಗೆ ಕರೆದಿದ್ದಾರೆ, ಬಹಳ ಜನ ಹೋಗ್ಲಿಕ್ಕೆ ಆಗೋಲ್ಲ. ನಾವು ರಾತ್ರಿ ಹೋಗಿ ಜಾಯಿನ್ ಆಗ್ತೀವಿ. ಸೊ ಏನಿದ್ರು ಕೂಡ ಅದು ಅವ್ರ ರಾಜೀನಾಮೆ ಪ್ರಶ್ನೆ ಇಲ್ಲ. ಸರ್ಕಾರ
ಸಿಎಂ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೀತಿದೆ.
100%.
ಸಿಎಂ ಅವ್ರು ಮಾತಾಡ್ತಾರೆ ಸರ್ ನಿಮ್ ಜೊತೆ?
ಕೃಷ್ಣಾ ನದಿ ತೀರದ ರೈತರು
ಅದು ಸರ್ವೆ ಮಾಡುತ್ತೆ, ಈಗ ಮಾಡ್ತಾರೆ.